ಕರಾವಳಿಯಲ್ಲಿ ಹುಲಿ ಕುಣಿತವನ್ನ ನೋಡೋದೇ ಒಂದು ವೈಭವ, ಅದೊಂದು ಸೊಬಗಿನ ಕಾರ್ಯಕ್ರಮ. ಅಂಥದ್ರಲ್ಲಿ ಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಉಡುಪಿಯ ಕುಂಜಾರುಗಿರಿಯಲ್ಲಿ ಗಿರಿಬಳಗ ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ 10ನೇ ವರ್ಷದ ಹುಲಿವೇಷದ ಲೋಬಾನ್ ಸೇವೆಯನ್ನು ಮಾಡಿತ್ತು. ಇದು ಶ್ರೀ ದುರ್ಗಾದೇವಿ ದೇವಸ್ಥಾನ ಕುಂಜಾರುಗಿರಿಯಲ್ಲಿ ನಡೆದಿದ್ದು ಭಕ್ತರನ್ನ ಆಶ್ಚರ್ಯಚಕಿತಗೊಳಿಸಿತು. ಹಾಗೇನೆ ಈ ಒಂದು ಹುಲಿ ಕುಣಿತವನ್ನು ನೋಡಿ ರೋಮಾಂಚನಗೊಂಡರು ಭಕ್ತರು. ಅಷ್ಟರ ಮಟ್ಟಿಗೆ ಇಡೀ ಹುಲಿ ಕುಣಿತದಲ್ಲಿ ಬರೀ ಮಕ್ಕಳು, ಮುದುಕರು ಮಾತ್ರ ಅಲ್ಲ, ಹೆಣ್ಣು ಮಕ್ಕಳು ಕೂಡ ಹುಲಿಗಳನ್ನೇ ಸೈಡಿಗಿರಿಸಿ ಹುಲಿ ಕುಣಿತವನ್ನ ತಾವು ತೋರಿಸಿದ್ರು. ಎಷ್ಟೊಂದು ಅದ್ಭುತವಾಗಿ ಪ್ರದರ್ಶನವನ್ನು ನೀಡಿದ್ರು ಅಂತ ಹೇಳಿದ್ರೆ, ಅಷ್ಟಮಿಯ ಪ್ರಯುಕ್ತ ಉಡುಪಿಯಾದ್ಯಂತ ಕೃಷ್ಣ ಜನ್ಮಾಷ್ಟಮಿ ಅತ್ಯಂತ ವೈಭವದಿಂದ ಆಚರಿಸಲಾಗುತ್ತೆ. ಅಲ್ಲಿ ಕರಾವಳಿಯ ಈ ಕಲೆ ಹುಲಿ ಕುಣಿತವನ್ನ ಪ್ರತಿ ಬಾರಿಯೂ ಕೂಡ ಅಲ್ಲಿ ಈ ಹುಲಿ ಕುಣಿತಕ್ಕೆ ವಿಶೇಷವಾದಂಥ ಒಂದು ಪ್ರಾಶಸ್ತ್ಯ ಇದೆ. ಹುಲಿ ಕುಣಿತವನ್ನ ಅಲ್ಲಿನ ಸ್ಥಳೀಯರು ಹೆಚ್ಚಿನ ಆಸಕ್ತಿಯಿಂದ ಮಾಡಿಸ್ತಾರೆ. ಅದರಲ್ಲೂ ಹುಲಿ ಕುಣಿತದ ವೇಷಧಾರಿಗಳಂತೂ ಹುಲಿಯಂತೆ ತಾವು ವೇಷ ಧರಿಸಿ ಜೊತೆಗೆ ನೋಟಿನ ಮಾಲೆಯನ್ನ ಕೂಡ ಹಾಕ್ಕೊಂಡು ಅದೆಷ್ಟು ನಾಜೂಕಾಗಿ ಹುಲಿ ಕುಣಿತವನ್ನು ಕುಣಿತಾರೆ ಅಂದ್ರೆ ಇದನ್ನ ಅನುಭವಿಸೋದೇ ಒಂದು ಚಂದ.